ತಾನು ಓದಿದ ಶಾಲೆಗೆ ಬಹಳ ಮಹತ್ವದ ಮತ್ತು ಅಪರೂಪದ ಕೊಡುಗೆಯೊಂದನ್ನು ಕೊಟ್ಟಿದ್ದಾನೆ ಒಬ್ಬ ವಿದ್ಯಾರ್ಥಿ. ಉತ್ತರ ಕನ್ನಡ ಜಿಲ್ಲೆಯ ಶಾಲೆಯೊಂದರಲ್ಲಿ ಒಬ್ಬ 7ನೇ ತರಗತಿಯ ವಿದ್ಯಾರ್ಥಿ ತನ್ನ ವ್ಯಾಸಂಗ ಮುಗಿಸಿದ ಶಾಲೆಗೆ ಒಂದು ಮರೆಯಲಾಗದಂತಹ ಗಿಫ್ಟ್ ಅನ್ನ ಕೊಟ್ಟಿದ್ದಾನೆ, ಕೊಡುಗೆಯನ್ನ ಕೊಟ್ಟಿದ್ದಾನೆ ಅಂತ ಹೇಳಬಹುದು. ನೀವು ಕಲಿತ ಶಾಲೆಗೆ ಏನೇನು ಗಿಫ್ಟ್ ಕೊಟ್ಟಿರಬಹುದು? ಆದ್ರೆ ಇಲ್ಲೊಬ್ಬ 14 ವರ್ಷದ ಹುಡುಗ ತಾನು ಕಲಿತ ಶಾಲೆಗೆ ತಂದೆಯ ಜೊತೆ ಸೇರಿ ಬರೋಬ್ಬರಿ 20 ಅಡಿ ಎತ್ತರದ ಸ್ವಾಮಿ ವಿವೇಕಾನಂದರ ಪ್ರತಿಮೆಯನ್ನ ನಿರ್ಮಿಸಿ ಕೊಟ್ಟಿದ್ದಾನೆ. ಹಾಗಾದ್ರೆ ಯಾರು ಆ ಹುಡುಗ ಅನ್ನೋದರ ಡೀಟೇಲ್ಸ್ ಅನ್ನ ಹೇಳ್ತೀವಿ ನೋಡಿ. ಉತ್ತರ ಕನ್ನಡ ಜಿಲ್ಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬ್ರಹ್ಮೂರಿನಲ್ಲಿ 7ನೇ ತರಗತಿಯಲ್ಲಿ ಓದಿದ್ದ ಹುಡುಗ ತಿಲಕ್ ಬ್ರಹ್ಮೂರು ತನ್ನ ತಂದೆಯ ಬಳಿ ತಾನು ಏನಾದ್ರೂ ಕೊಡುಗೆಯನ್ನ ಶಾಲೆಗೆ ಕೊಡಬೇಕು ಅಂತ ಚರ್ಚಿಸ್ತಾನೆ. ಆಗ ಅವರ ತಂದೆಯಾದ ರಾಘವೇಂದ್ರ ಬ್ರಹ್ಮೂರ್ ಅವರು ತಮ್ಮ ಪ್ರವೃತ್ತಿಯಾದ ಪ್ರತಿಮೆ ನಿರ್ಮಾಣದಲ್ಲಿಯೇ ಏನಾದ್ರೂ ಶಾಲೆಗೆ ಕೊಡುಗೆ ನೀಡಬೇಕು ಅಂತ ಹೇಳ್ತಾರೆ. 10 ಅಡಿ ಎತ್ತರದ ಕಾಂಕ್ರೀಟ್ ವಿವೇಕಾನಂದರ ಮೂರ್ತಿಯನ್ನ 10 ಅಡಿ ಪೀಠದ ಸಮೇತ ನಿರ್ಮಿಸಿದ್ದಾರೆ. ಇದಕ್ಕೆ 2.5 ಲಕ್ಷ ರೂಪಾಯಿ ಖರ್ಚಾಗಿದೆ. 20 ಅಡಿ ಉದ್ದದ ಪ್ರತಿಮೆಯನ್ನ 4 ತಿಂಗಳು ಅಪ್ಪ ಮಗ ಇಬ್ಬರೂ ಸೇರಿ ಸಿಮೆಂಟ್, ಜಲ್ಲಿಕಲ್ಲು ಹಾಗೂ ರಾಡ್ಗಳನ್ನ ಬಳಸಿ ಈ ಪ್ರತಿಮೆಯನ್ನ ನಿರ್ಮಿಸಿದ್ದಾರೆ. ಹಾಗೆಯೇ ಪ್ರತಿಮೆ ಒಟ್ಟು ಉದ್ದ 20 ಅಡಿ ಆಗಿದೆ. ಬರೀ ವಿವೇಕಾನಂದರ ಮೂರ್ತಿಯೇ 10 ಅಡಿ ಇದೆ. ನನ್ನ ಸಿಡಿ ಕೇಸ್ನಲ್ಲಿಯೂ ಕೂಡ DK Shivakumar ಅವರು ಮಾತನಾಡಿದಂತಹ ಆಡಿಯೋ ಸಾಕ್ಷಿ ಇದೆ ಅಂತ ಗೋಕಾಕ್ ಶಾಸಕ Ramesh Jarkiholi ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಮಾಧ್ಯಮದವರ ಮುಂದೆ ಮಾತನಾಡಿದಂತಹ ಅವರು ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ವಿಡಿಯೋಗಳು ಕೂಡ, ಅವರ ಸಿಡಿಗಳು ಕೂಡ ಬರಲಿದೆ ಅಂತ ಹೇಳಿದ್ದಾರೆ. ಈ ಮೂಲಕ ಎಲ್ಲರಿಗೂ ಕೂಡ ಅಚ್ಚರಿಯನ್ನ ಮೂಡಿಸಿದ್ದಾರೆ. ಕಳೆದ 3-4 ವರ್ಷಗಳ ಹಿಂದೆ ಅಶ್ಲೀಲ ವಿಡಿಯೋ ಕೇಸಿನಲ್ಲಿ ಮಹಾನ್ ನಾಯಕ DK Shivakumar ಮಾತ್ರ ಭಾಗಿಯಾಗಿಲ್ಲ, ನಮ್ಮವರು ಕೂಡ ಅದರಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಜೂನ್ 4ರ ನಂತರ ಎಲ್ಲವನ್ನ ಬಹಿರಂಗ ಪಡಿಸ್ತೇನೆ ಅಂತ ಮಾಜಿ ಸಚಿವ Ramesh Jarkiholi ತಿಳಿಸಿದ್ದಾರೆ. ಬೆಳಗಾವಿಯಲ್ಲಿ ಮತದಾನದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಅವರು, ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ DK Shivakumar ಆಡಿಯೋ ಸುತ್ತು ಹಾಕಿಕೊಂಡ್ರೆ ನನ್ನ ಕೇಸ್ನಲ್ಲಿಯೂ ಕೂಡ ನೇರವಾಗಿ ಅವರೇ ಇರುವುದು ಗೊತ್ತಾಗಿದೆ. DK Shivakumar ಅವರು ನೇರವಾಗಿ ಭಾಗಿಯಾದ ಬಗ್ಗೆ ನನ್ನ ಬಳಿ ಸಾಕ್ಷಿ ಇವೆ. ಅವರ ಬಳಿ ಅಲ್ಲಿ ಇಲ್ಲಿ ಅಂತ ಸುತ್ತು ಹಾಕಿರೋದು ಇದ್ರೆ ನನ್ನ ಬಳಿ ನೇರವಾಗಿ ಮಾತನಾಡಿರುವುದು ಇದೆ. ನನ್ನ ಕೇಸ್ನಲ್ಲಿ DK Shivakumar ಮಾತಾಡಿರುವ ಆಡಿಯೋವನ್ನೇ ಕೊಡ್ತೀನಿ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದು ಇದೆ, ಆದ್ರೆ ಮಾಧ್ಯಮದ ಮುಂದೆ ಕೊಡೋದಿಲ್ಲ. ಸಿಬಿಐ ಕೇಸ್ಗೆ ಕೊಟ್ರೆ ಮಾತ್ರ ಸಾಕ್ಷಿಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ರೈತರಿಗೆ ನೀಡಿದಂತಹ ಬರ ಪರಿಹಾರವನ್ನ ರೈತರಿಗೆ ಪಾವತಿ ಮಾಡಲಾಗುತ್ತೆ ಅಂತ ಕೃಷಿ ಸಚಿವ ಕೃಷ್ಣ ಬೈರೇಗೌಡರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇನ್ನೆರಡು ದಿನಗಳಲ್ಲಿ ರೈತರಿಗೆ ಅವರವರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ಪಾವತಿ ಆಗಲಿದೆ ಅಂತ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ಕೇಂದ್ರದಿಂದ ಬಿಡುಗಡೆಯಾಗಿರುವಂತಹ ಬರ ಪರಿಹಾರ ಹಣದಲ್ಲಿ ಮೇ 6ರಂದು ಸೋಮವಾರ 2,425 ಕೋಟಿ ರೂಪಾಯಿಯಷ್ಟು ಹಣವನ್ನ 27.38 ಲಕ್ಷ ರೈತರಿಗೆ ಅರ್ಹತೆಗೆ ಅನುಗುಣವಾಗಿ ನೇರ ನಗದು ವರ್ಗಾವಣೆಯನ್ನ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಡೆಬಿಟ್ ಮೂಲಕ ವರ್ಗಾವಣೆ ಮಾಡಲಾಗುತ್ತೆ. 2ರಿಂದ 3 ದಿನಗಳಲ್ಲಿ ಎಲ್ಲಾ ರೈತರ ಖಾತೆಗಳಿಗೆ ಪರಿಹಾರ ಮೊತ್ತ ಜಮೆಯಾಗಲಿದೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಈ ಬಗ್ಗೆ ಪತ್ರಿಕಾ ಹೇಳಿಕೆಯನ್ನ ನೀಡಿರುವ ಅವರು, 2023ರ ಮುಂಗಾರು ಬೆಳೆ ಹಾನಿ ಬರ ಪರಿಹಾರ ವಿತರಣೆಗೆ ಎಲ್ಲಾ ರೀತಿಯ ಕ್ರಮಗಳನ್ನ ಪೂರ್ಣಗೊಳಿಸಲಾಗಿದೆ. ಇನ್ನು ಸೋಮವಾರವೇ ರೈತರ ಆಧಾರ್ ಜೋಡಣೆಯಾದಂತಹ ಬ್ಯಾಂಕ್ ಖಾತೆಗಳಿಗೆ ಹಣ ವರ್ಗಾಯಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಆರ್ಬಿಐನಿಂದ ರೈತರ ಖಾತೆಗೆ ವರ್ಗಾಯಿಸಲು 48 ಗಂಟೆಗಳ ಸಮಯ ಅಗತ್ಯ. ಹೀಗಾಗಿ 2ರಿಂದ 3 ದಿನಗಳಲ್ಲಿ ಎಲ್ಲರಿಗೂ ಸಹ ಹಣ ತಲುಪಲಿದೆ ಅಂತ ಅವರು ತಿಳಿಸಿದ್ದಾರೆ.